1925 ಸೆಪ್ಟೆಂಬರ್ 27 ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ಥಾಪನೆ. ಡಾಕ್ಟರ್ ಕೇಶವ ಬಲಿರಾಮ್ ಪಂತ್ ಹೆಡಗೇವಾರ್ ಅವರ ನಾಗಪುರದ ಮನೆಯಲ್ಲಿ ವಿಜಯದಶಮಿಯ ದಿನದಂದು 17 ಮಂದಿ ಸಮಾನ ಮನಸ್ಕರ ಉಪಸ್ಥಿತಿಯಲ್ಲಿ ಸಂಘ ಸ್ಥಾಪನೆ. 1926 ಫೆಬ್ರವರಿ 18 ನಾಗಪುರದ ಮೋಹಿತೇವಾಡ ಅಂಗಳದಲ್ಲಿ ಮೊದಲ ಬಾರಿಗೆ ವ್ಯಾಯಾಮಕ್ಕಾಗಿ ಏಕತ್ರೀಕರಣ, ಶಾಖಾ ಸ್ವರೂಪದ ಚಟುವಟಿಕೆಯ ಪ್ರಾರಂಭ. 1926 ಏಪ್ರಿಲ್ 4 ಸಂಘಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂದು ನಾಮಕರಣ. 1926 ಮೇ 18 ನಿತ್ಯ ಶಾಖೆ ಆರಂಭ. ಅಲ್ಲಿಯವರೆಗೆ ಸ್ವಯಂ ಸೇವಕರು ಪ್ರತಿ ಭಾನುವಾರ ಗುರುವಾರಗಳಂದು ಮಾತ್ರ ಜೊತೆ ಸೇರ್ತಾ ಇದ್ರು. ದಿನನಿತ್ಯವೂ ಒಟ್ಟು ಸೇರುವ ನಿತ್ಯ ಶಾಖೆಯಲ್ಲಿ ದಂಡ, ಡ್ರಿಲ್, ಕವಾಯತುಗಳು, ಭಗವದ್ಧ್ವಜಕ್ಕೆ ಧ್ವಜ ಪ್ರಣಾಮ ಮುಂತಾದ ಕ್ರಮಗಳು ಸೇರ್ಪಡೆಯಾದವು. 1927 ಮೇ ಮೊದಲ ಸಂಘ ಶಿಕ್ಷಾ ವರ್ಗ, ಕಾರ್ಯಕರ್ತರಿಗೆ ಪ್ರಶಿಕ್ಷಣ. 1927 ಸುಭಾಷ್ ಚಂದ್ರ ಬೋಸ್, ಡಾಕ್ಟರ್ ಹೆಡಗೇವಾರ್ ಭೇಟಿ. ರಾಷ್ಟ್ರದ ಪುನರ್ನಿರ್ಮಾಣಕ್ಕೆ ಸರಿಯಾದ ದಾರಿಯೆಂದರೆ ಇದು ಎಂದು ಅನುಮೋದನಾಪೂರ್ವಕ ಪ್ರಶಂಸೆ. 1928 ಮಾರ್ಚ್ ಮೊದಲ ಪ್ರತಿಜ್ಞಾವಿಧಿ ಕಾರ್ಯಕ್ರಮ. 1928 ಆಷಾಢ ಪೂರ್ಣಿಮೆ ಮೊದಲ ಗುರುಪೂಜಾ ಉತ್ಸವ. ಆರ್ಥಿಕವಾಗಿ ಸ್ವಾವಲಂಬಿ ಸಂಘಟನೆಯಾಗಿ ಹಾಗೂ ಪಾರಿವಾರಿಕ ಶೈಲಿಯ ಆರ್ಥಿಕ ನಿರ್ವಹಣೆ. 1929 ನವೆಂಬರ್ 10 ಸಂಘದ ಮೊದಲ ಸರಸಂಘ ಚಾಲಕರಾಗಿ ಡಾಕ್ಟರ್ ಹೆಡಗೇವಾರ್ ನಿಯುಕ್ತಿ. 1930 ಮದನಮೋಹನ ಮಾಳವೀಯ, ವಿಠಲ್ ಭಾಯ್ ಪಟೇಲ್ ಮೊದಲಾದ ಗಣ್ಯರ ಸಂಘದ ಭೇಟಿ, ಅನುಮೋದನಾಪೂರ್ವಕ ಪ್ರಶಂಸೆ. 1930 ಜುಲೈ ಸರಸಂಘ ಚಾಲಕ ಜವಾಬ್ದಾರಿಯನ್ನ ಡಾಕ್ಟರ್ LV ಪರಾಂಜಪೆಯವರಿಗೆ ವಹಿಸಿಕೊಟ್ಟು ವೈಯಕ್ತಿಕ ನೆಲೆಯಲ್ಲಿ ಜಂಗಲ್ ಸತ್ಯಾಗ್ರಹದಲ್ಲಿ ಡಾಕ್ಟರ್ ಹೆಡಗೇವಾರ್ ಅವರು ಪಾಲ್ಗೊಂಡರು. ಜೈಲುವಾಸವನ್ನು ಅನುಭವಿಸಿದರು. 1931 ಫೆಬ್ರವರಿ 14 ಬಂಧನದಿಂದ ಡಾಕ್ಟರ್ ಹೆಡಗೇವಾರ್ ಬಿಡುಗಡೆ, ಮರಳಿ ಸರಸಂಘ ಚಾಲಕರಾಗಿ ಸಂಘದ ನೇತೃತ್ವ. 1932 ವಿಜಯದಶಮಿ ಡಾಕ್ಟರ್ ಹೆಡಗೇವಾರ್ ಮಾಧವ ಸದಾಶಿವ ಗೋಳ್ವಲ್ಕರ್ ಭೇಟಿ, ಪರಿಚಯ. 1934 ಡಿಸೆಂಬರ್ 25 ವಾರ್ಧಾದಲ್ಲಿ ನಡೆಯುತ್ತಾ ಇದ್ದ ಸಂಘ ಶಿಬಿರಕ್ಕೆ ಮಹಾತ್ಮ ಗಾಂಧಿ ಅವರ ಭೇಟಿ. 1936 ಅಕ್ಟೋಬರ್ 25 ರಾಷ್ಟ್ರ ಸೇವಿಕಾ ಸಮಿತಿಯ ಪ್ರಾರಂಭ. ವಾರ್ಧಾದ ಸಾಮಾಜಿಕ ಮುಂದಾಳು ವಂದನೀಯ ಲಕ್ಷ್ಮೀಬಾಯಿ ಖೇಳ್ಕರ್ ನೇತೃತ್ವ. 1937 ಅಕ್ಟೋಬರ್ ಕರ್ನಾಟಕದ ಚಿಕ್ಕೋಡಿಗೆ ಡಾಕ್ಟರ್ ಹೆಡಗೇವಾರ್ ಭೇಟಿ. 1937 ಡಿಸೆಂಬರ್ ಸಂಘದ ಶಾಖೆಗಳಿಗೆ ವೀರ ಸಾವರ್ಕರ್ ಭೇಟಿ. ಸಂಘವು ಹಿಂದೂ ಸಮಾಜದ ಮನುವಿನ ಮೀನು ಎಂದು ಹಾರೈಕೆ. 1939 ಫೆಬ್ರವರಿ ಸಿಂಧಿ ಬೈಠಕ್, ಸಂಘದ ಭವಿಷ್ಯದ ಯೋಜನೆಗಳ ರೂಪುರೇಷೆ ನಿರ್ಧಾರ, ಪರಿಷ್ಕೃತಗೊಂಡ ಸಂಘದ ಪ್ರಾರ್ಥನೆ, ಗಣವೇಶ ಇತ್ಯಾದಿ. 1939 ಪುಣೆ RSS ಶಿಬಿರಕ್ಕೆ ಡಾಕ್ಟರ್ BR Ambedkar ಭೇಟಿ. ಅಸ್ಪೃಶ್ಯತೆ ಮುಕ್ತ ಸಾಮರಸ್ಯಯುಕ್ತ ವಾತಾವರಣ ಕಂಡು ಸಂಘ ಕಾರ್ಯವನ್ನು ಪ್ರಶಂಸಿಸಿದ ಡಾಕ್ಟರ್ ಅಂಬೇಡ್ಕರ್. 1939 ಆಗಸ್ಟ್ 13 ಸರಕಾರ್ಯವಾಹರಾಗಿ ಶ್ರೀ ಗುರೂಜಿ ಅವರ ನಿಯುಕ್ತಿ. 1940 ಜೂನ್ 21 ಸಂಘ ಸ್ಥಾಪಕ ಡಾಕ್ಟರ್ ಹೆಡಗೇವಾರ್ ನಿಧನ. 1940 ಜುಲೈ 3 ಶ್ರೀ ಗುರೂಜಿ ಗೋಳ್ವಳ್ಕರ್ ನೂತನ ಸರಸಂಘ ಚಾಲಕರಾಗಿ ನಿಯುಕ್ತಿ. 1942ರಿಂದ ಕ್ವಿಟ್ ಇಂಡಿಯಾ ಚಳುವಳಿಗೆ ಸ್ವಯಂ ಸೇವಕರಿಂದ ಸಹಕಾರ. 1946 ಆಗಸ್ಟ್ ಸಾಗರೋತ್ತರ ಸಂಘ ಕಾರ್ಯ ಆರಂಭ. ಹಡಗಿನಲ್ಲಿ ಮೊದಲ ಬಾರಿಗೆ ಸಂಘದ ಶಾಖೆ. 1947 ಜನವರಿ ಕೀನ್ಯಾದಲ್ಲಿ ಭಾರತೀಯ ಸ್ವಯಂ ಸೇವಕ ಸಂಘ ಎಂಬ ಹೆಸರಿನಲ್ಲಿ ಮೊದಲ ಸಂಘದ ಶಾಖೆ ಪ್ರಾರಂಭ. 1947 ಆಗಸ್ಟ್ ದೇಶ ವಿಭಜನೆಯ ಸಂದರ್ಭದಲ್ಲಿ ಹಿಂದೂ ಕುಟುಂಬಗಳಿಗೆ ಆಶ್ರಯ. ಅನೇಕ ಸ್ಥಾನಗಳಲ್ಲಿ ನಿರಾಶ್ರಿತ ಶಿಬಿರ, ಹಿಂದೂ ರಕ್ಷಣೆಗಾಗಿ ಕಟಿಬದ್ಧರಾದ ಸ್ವಯಂ ಸೇವಕರು. 1947 ಸೆಪ್ಟೆಂಬರ್ 14 ಸಂಘದ ಶಾಖೆಗೆ ಗಾಂಧಿ ಭೇಟಿಯ ಕುರಿತು ಪತ್ರಕರ್ತರೊಂದಿಗೆ ದೆಹಲಿಯ ಭಂಗಿ ಕಾಲೋನಿಯಲ್ಲಿ ಮಾಹಿತಿ ವಿನಿಮಯ. 1947 ಅಕ್ಟೋಬರ್ 17 ಭಾರತದೊಂದಿಗೆ ಕಾಶ್ಮೀರದ ವಿಲೀನಕ್ಕಾಗಿ ಕಾಶ್ಮೀರದ ಹರಿ ಸಿಂಗ್ರೊಂದಿಗೆ ಶ್ರೀ ಗುರೂಜಿ ಗೋಳ್ವಲ್ಕರ್ ಮಾತುಕತೆ. 1947-48 ಹಿಂದಿ ಪಾಕ್ಷಿಕ ಪತ್ರಿಕೆ ಆರ್ಗನೈಸರ್ ಜುಲೈ 3 1947 ಮತ್ತು ಪಾಂಚಜನ್ಯ ಜನವರಿ 14 1948 ಎಂಬ ಪತ್ರಿಕೆಗಳ ಪ್ರಾರಂಭ. ಕರ್ನಾಟಕದಲ್ಲಿ ವಿಕ್ರಮ ವಾರಪತ್ರಿಕೆಯ ಆರಂಭ. 1948 ಜನವರಿ 30 ಗಾಂಧಿ ಹತ್ಯೆಗೆ RSSನಿಂದ ಶ್ರದ್ಧಾಂಜಲಿ ಸಮರ್ಪಣೆ. 1948 ಫೆಬ್ರವರಿ 4 ಗಾಂಧಿ ಹತ್ಯೆಯ ಸುಳ್ಳು ಆರೋಪ, ಸಂಘದ ಮೇಲೆ ಮೊದಲನೇ ನಿಷೇಧ. 1948 ಫೆಬ್ರವರಿ 17 ಶ್ರೀ ಗುರೂಜಿ ಅವರ ಬಂಧನ, ಸಂಘ ಕಾರ್ಯದ ಮೇಲೆ ನಿರ್ಬಂಧ. 1949 ಜುಲೈ 12 ಸಂಘದ ಮೇಲಿನ ನಿಷೇಧ ತೆರವು, ಶ್ರೀ ಗುರೂಜಿ ಬಂಧ ಮುಕ್ತ. 1949 ಜುಲೈ 9 ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಸ್ಥಾಪನೆ. 1951 ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ನೇತೃತ್ವದಲ್ಲಿ ಭಾರತೀಯ ಜನಸಂಘ ಸ್ಥಾಪನೆ. 1952 ನವೆಂಬರ್ ಗೋಹತ್ಯೆ ನಿಷೇಧಕ್ಕಾಗಿ ಆಗ್ರಹಿಸಿ ದೇಶದಾದ್ಯಂತ ಸಹಿ ಸಂಗ್ರಹ ಆರಂಭ. 1952 ಡಿಸೆಂಬರ್ 7 ಸುಮಾರು 85,000 ಊರುಗಳ 1,75,29,813 ಜನರ ಗೋಹತ್ಯೆ ನಿಷೇಧದ ಸಹಿಯನ್ನ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದರಿಗೆ ಸಲ್ಲಿಕೆ. 1952 ವಿದ್ಯಾಭಾರತಿ ಸರಸ್ವತಿ ಶಿಶು ಮಂದಿರ ಪ್ರಾರಂಭ. 1952 ಡಿಸೆಂಬರ್ ವನವಾಸಿ ಕಲ್ಯಾಣಾಶ್ರಮದ ಪ್ರಾರಂಭ. 1955 ಜುಲೈ 23 ಭಾರತೀಯ ಮಜ್ದೂರ್ ಸಂಘದ ಪ್ರಾರಂಭ. 1962 ಭಾರತ ಚೀನಾ ಯುದ್ಧ, ಭಾರತೀಯ ಸೈನ್ಯಕ್ಕೆ ಸಹಾಯ ಮಾಡಿದ ಸಂಘದ ಸ್ವಯಂ ಸೇವಕರು. 1963 ಜನವರಿ 26 ಪ್ರಧಾನಿ ನೆಹರು ಸೂಚನೆ ಮೇರೆಗೆ ಗಣರಾಜ್ಯೋತ್ಸವ ಪೆರೇಡ್ ಪಥಸಂಚಲನದಲ್ಲಿ 3000 ಸ್ವಯಂ ಸೇವಕರು ಭಾಗಿ. 1964 ಕೃಷ್ಣ ಜನ್ಮಾಷ್ಟಮಿ, ವಿಶ್ವ ಹಿಂದೂ ಪರಿಷತ್ ಸ್ಥಾಪನೆ. 1965 ರಾಷ್ಟ್ರೋತ್ಥಾನ ಪ್ರಾರಂಭ, ರಣವೀಳ್ಯ ಪ್ರಕಟಣೆ, ಉತ್ಥಾನ ಮಾಸಪತ್ರಿಕೆ ಪ್ರಾರಂಭ. 1965 ಸೆಪ್ಟೆಂಬರ್ 6 ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಆಮಂತ್ರಣದಂತೆ ಪಾಕಿಸ್ತಾನ ಭಾರತದ ಯುದ್ಧ ಸಂದರ್ಭದಲ್ಲಿ ಸರ್ವಪಕ್ಷ ಸಭೆಯಲ್ಲಿ ಶ್ರೀ ಗುರೂಜಿ ಅವರ ಪಾಲ್ಗೊಳ್ಳುವಿಕೆ. 1966 ಜನವರಿ 22ರಿಂದ 24 ಪ್ರಯಾಗದಲ್ಲಿ ಐತಿಹಾಸಿಕ ಸಂತ ಸಮ್ಮೇಳನ. ವಿಭಿನ್ನ ಧಾರ್ಮಿಕ ಆಧ್ಯಾತ್ಮಿಕ ವಿಚಾರಧಾರೆಗಳಿಗೆ ಸೇರಿದ ಮಠಾಧೀಶರು, ಧರ್ಮಾಚಾರ್ಯರು, ಸಾಧು ಸಂತರು ಒಂದೇ ವೇದಿಕೆಯಲ್ಲಿ ಒಟ್ಟಾಗಿ ಸೇರಿದರು. 1966 ಬಿಹಾರದಲ್ಲಿ ಬರಗಾಲದ ಸಂದರ್ಭ ಸ್ವಯಂ ಸೇವಕರ ಸೇವಾ ಕಾರ್ಯಗಳನ್ನ ಕಣ್ಣಾರೆ ಕಂಡ ಜಯಪ್ರಕಾಶ್ ನಾರಾಯಣ್ RSS ಅನ್ನು ಮುಕ್ತ ಕಂಠದಿಂದ "RSS is ready for selfless service" ಎಂದು ಶ್ಲಾಘಿಸಿದರು. 1969 ಉಡುಪಿಯಲ್ಲಿ ವಿಹಿಂಪ ನೇತೃತ್ವದಲ್ಲಿ ಐತಿಹಾಸಿಕ ಸಂತ ಸಮ್ಮೇಳನ, ಹಿಂದವ ಸೋದರ ಸರ್ವೇ ಉದ್ಘೋಷ. 1970 ಸೆಪ್ಟೆಂಬರ್ 2 ಕನ್ಯಾಕುಮಾರಿಯಲ್ಲಿ ವಿವೇಕಾನಂದ ಶಿಲಾಸ್ಮಾರಕ ನಿರ್ಮಾಣ, ನಿಕಟಪೂರ್ವ ಸರಕಾರ್ಯವಾಹರಾದ ಏಕನಾಥ ರಾನಡೆ ಅವರ ನೇತೃತ್ವ. 1973 ಶ್ರೀ ಗುರೂಜಿ ನಿಧನ, ಸರಸಂಘ ಚಾಲಕರಾಗಿ ಶ್ರೀ ಬಾಳಾಸಾಹೇಬ್ ದೇವರಸ್ ನಿಯುಕ್ತಿ. 1975 ಜೂನ್ ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿಕೆ, ಸ್ವಯಂ ಸೇವಕರಿಂದ ಸತ್ಯಾಗ್ರಹ, ಎರಡನೇ ಬಾರಿಗೆ ಸಂಘ ನಿಷೇಧ. ತುರ್ತು ಪರಿಸ್ಥಿತಿ ವಿರೋಧಿ ಹೋರಾಟದಲ್ಲಿ ಒಟ್ಟು 1,30,000 ಸತ್ಯಾಗ್ರಹಿಗಳು ಭಾಗಿ. ಪ್ರಜಾಪ್ರಭುತ್ವ ಸಂವಿಧಾನ ಉಳಿಸುವಲ್ಲಿ ನಿರ್ಣಾಯಕ ನೇತೃತ್ವ ಹೋರಾಟ. 1977 ಜನವರಿ ತುರ್ತು ಪರಿಸ್ಥಿತಿಯ ತೆರವು, ಸಂಘದ ಮೇಲಿನ ನಿಷೇಧ ವಾಪಸ್. 1979 ಮಾರ್ಚ್ 4 ಭಾರತೀಯ ಕಿಸಾನ್ ಸಂಘ ಪ್ರಾರಂಭ. 1980 ಸಮರಸತಾ ಮಂಚ ಸಾಮರಸ್ಯ ವೇದಿಕೆ ಪ್ರಾರಂಭ. 1981 ಮೀನಾಕ್ಷಿಪುರಂ ಘಟನೆ, ಘರ್ ವಾಪಸಿಗೆ ವ್ಯಾಪಕ ಪ್ರಯತ್ನ. 1981 ಲಕ್ನೋದಲ್ಲಿ ಸಂಸ್ಕಾರ ಭಾರತಿ ಪ್ರಾರಂಭ. ಬೆಂಗಳೂರಿನಲ್ಲಿ ಸಂಸ್ಕೃತ ಭಾರತೀಯ ಚಟುವಟಿಕೆಗಳ ಪ್ರಾರಂಭ. 1982 ಡಿಸೆಂಬರ್ ಧರ್ಮಸ್ಥಳ ಸಮೀಪದ ಉಜಿರೆಯಲ್ಲಿ ವಿಹಿಂಪ ನೇತೃತ್ವದಲ್ಲಿ ಎರಡನೇ ಸಂತ ಸಮ್ಮೇಳನ. ಮಮ ದೀಕ್ಷಾ ಹಿಂದೂ ರಕ್ಷಾ ಮಮ ಮಂತ್ರ ಸಮಾನತಾ ಎಂದು ಘೋಷಣೆ. 1984ರಿಂದ 1992 ರಾಮಜನ್ಮಭೂಮಿ ಆಂದೋಲನ, ಕರಸೇವೆ, ಶಿಲಾನ್ಯಾಸ, ದೇಶದಾದ್ಯಂತ ಮಂದಿರವಲ್ಲೇ ಕಟ್ಟುವೆವು ಸಂಕಲ್ಪ. 1986 ಹಿಂದೂ ಜಾಗರಣ ವೇದಿಕೆ ಪ್ರಾರಂಭ. 1987 ಹೋವೆ ಶೇಷಾದ್ರಿಯವರು ಸಂಘದ ಸರಕಾರ್ಯವಾಹರಾಗಿ ನಿಯುಕ್ತಿ. ಕರ್ನಾಟಕದಲ್ಲಿ ವೈಚಾರಿಕ ಚಿಂತನೆಯ ಪ್ರಜ್ಞಾ ಪ್ರವಾಹದ ಕಾರ್ಯಪ್ರಾರಂಭ.
1989 ಡಾಕ್ಟರ್ ಹೆಡಗೇವಾರ್ ಜನ್ಮಶತಮಾನೋತ್ಸವ, ಸೇವಾ ವಿಭಾಗ ಪ್ರಾರಂಭ. 1990 ಕಾಶ್ಮೀರ ಹಿಂದೂಗಳ ರಕ್ಷಣೆಗಾಗಿ ಜಮ್ಮು ಕಾಶ್ಮೀರ ಸಹಾಯತಾ ಸಮಿತಿ ರಚನೆ. 1992 ಡಿಸೆಂಬರ್ 6 ಬಾಬರಿ ಕಟ್ಟಡ ಧ್ವಂಸ, ತಾತ್ಕಾಲಿಕ ಟೆಂಟಿನಲ್ಲಿ ಶ್ರೀರಾಮಲಲ್ಲಾನ ಪ್ರತಿಷ್ಠಾಪನೆ. 1991-92 ಸ್ವದೇಶಿ ಸುರಕ್ಷಾ ಅಭಿಯಾನ, ಸ್ವದೇಶಿ ಜಾಗರಣ ಮಂಚ್ ಸ್ಥಾಪನೆ. 1993 ಏಕತಾ ಯಾತ್ರೆ, ಜಮ್ಮು ಕಾಶ್ಮೀರದ ಲಾಲ್ ಚೌಕ್ನಲ್ಲಿ ತ್ರಿವರ್ಣ ಧ್ವಜ ಹಾರಾಟ. 1994 ಮಾರ್ಚ್ ನೂತನ ಸರಸಂಘ ಚಾಲಕರಾಗಿ ಪ್ರೊಫೆಸರ್ ರಾಜೇಂದ್ರ ಸಿಂಗ್ ರಜ್ಜು ಭಯ್ಯ ನಿಯುಕ್ತಿ. 1996 ಮೊದಲ ಗತಿವಿಧಿ ಧರ್ಮ ಜಾಗರಣ ಪ್ರಾರಂಭ. 2000ನೇ ಇಸವಿ ಕೂಸಿ ಸುದರ್ಶನ್ ಸರಸಂಘ ಚಾಲಕರಾಗಿ ನಿಯುಕ್ತಿ. ಸಂಘಕ್ಕೆ 75 ವರ್ಷಗಳು ಪೂರ್ಣ. ರಾಷ್ಟ್ರ ಜಾಗರಣ ಅಭಿಯಾನದ ಮೂಲಕ ದೇಶದಾದ್ಯಂತ ಮನೆ ಮನೆಗೆ ಸಂಘ ಕಾರ್ಯ. 2002 ಬೆಂಗಳೂರಿನಲ್ಲಿ ಸಮರಸತಾ ಸಂಗಮ, ಆರೋಗ್ಯ ಭಾರತಿ ಪ್ರಾರಂಭ. 2006 ಶ್ರೀ ಗುರೂಜಿ ಜನ್ಮಶತಮಾನೋತ್ಸವ ಆಚರಣೆ. ದೇಶದೆಲ್ಲೆಡೆ ವೈಚಾರಿಕ ಗೋಷ್ಠಿ, ಸಮರಸತಾ ಗೋಷ್ಠಿ ಮತ್ತು ಸಮಾಜೋತ್ಸವಗಳು ಸಂಘ ಕಾರ್ಯದ ಆಳ ಅಗಲವನ್ನ ಹೆಚ್ಚಿಸಿ ಸಂಘವನ್ನ ಸಮಾಜ ಜೀವನದಲ್ಲಿ ಲೀನಗೊಳಿಸುವ ದೃಷ್ಟಿಗೆ ಮೆರಗು. 2006ರಿಂದ 2009 ತಿರುಪತಿ ಉಳಿಸಿ ಆಂದೋಲನ, ಅಮರನಾಥ ಉಳಿಸಿ ಆಂದೋಲನ ಮತ್ತು ರಾಮಸೇತು ಹೋರಾಟ ಸರ್ವ ಪ್ರಯತ್ನಗಳಲ್ಲೂ ಯಶಸ್ಸು. 2008 ಸಕ್ಷಮ ಪ್ರಾರಂಭ, ದಿವ್ಯಾಂಗ ಬಂಧುಗಳ ಸರ್ವಾಂಗೀಣ ಸಬಲೀಕರಣ ಸಂಕಲ್ಪ. 2009 ಸರಸಂಘ ಚಾಲಕರಾಗಿ ಡಾಕ್ಟರ್ ಮೋಹನ್ ಭಾಗವತ್ ನಿಯುಕ್ತಿ. ಸ್ವಾಮಿ ವಿವೇಕಾನಂದರ 150ನೇ ಜನ್ಮ ಜಯಂತಿ ದೇಶದಾದ್ಯಂತ ಆಚರಣೆ. 2014 ಸಮರ್ಥ ಭಾರತ, ಸಾಮಾಜಿಕ ಸೇವಾಸಕ್ತರಿಗೊಂದು ನೂತನ ವೇದಿಕೆ ಪ್ರಾರಂಭ. 2016 ಸಂಘದ ಗಣವೇಶದಲ್ಲಿ ಬದಲಾವಣೆ, ಖಾಕಿ ಚಡ್ಡಿ ಬದಲಾಗಿ ಖಾಕಿ ಪ್ಯಾಂಟ್, ನೂತನ ಗಣವೇಶ ಅಸ್ತಿತ್ವಕ್ಕೆ. ಬೆಂಗಳೂರಿನಲ್ಲಿ ಪ್ರಥಮ ಶೃಂಗಘೋಷ ಶಿಬಿರ, ಸ್ವರಾಂಜಲಿ ಆಯೋಜನೆ. 2020 ಕೊರೋನಾ ಸಂದರ್ಭದಲ್ಲಿ ದೇಶದಾದ್ಯಂತ ಸೇವಾ ಚಟುವಟಿಕೆಗಳು. 2021 ಸರಕಾರ್ಯವಾಹರಾಗಿ ದತ್ತಾತ್ರೇಯ ಹೊಸಬಾಳೆ ನಿಯುಕ್ತಿ. 2022 ಸಂಘ ಕಾರ್ಯದ ಅವಲೋಕನ, ನೂತನ ನಿರ್ಧಾರಗಳ ಹರಿದ್ವಾರ ಚಿಂತನಾ ಬೈಠಕ್. 2024 RSS ಪ್ರಶಿಕ್ಷಣ ವರ್ಗಗಳಲ್ಲಿ ಬದಲಾವಣೆ, ಕಾರ್ಯಕರ್ತರಿಗೆ 5 ಹಂತಗಳ ಪ್ರಶಿಕ್ಷಣ, ಹೊಸದಾಗಿ ಪ್ರಾರಂಭಿಕ ವರ್ಗ, ಕಾರ್ಯಕರ್ತ ವಿಕಾಸ ವರ್ಗ ಪ್ರಾರಂಭ. ಶತಾಬ್ದಿ ವರುಷ ಪಂಚಪರಿವರ್ತನೆ ಅಂದರೆ ಸಾಮರಸ್ಯ, ಪರಿಸರ ಸಂರಕ್ಷಣೆ, ಕುಟುಂಬ ಪ್ರಬೋಧನ, ಸ್ವದೇಶಿ ಜೀವನ ಶೈಲಿ, ನಾಗರಿಕ ಶಿಷ್ಟಾಚಾರಗಳ ಮೂಲಕ ಸಮಾಜ ಪರಿವರ್ತನೆಗೆ ಮುಂದಾದ ಸ್ವಯಂ ಸೇವಕರು. 2025 ವಿಜಯದಶಮಿ ಸಂಘ ಶತಾಬ್ದಿ ವರ್ಷಾಚರಣೆ ಪ್ರಾರಂಭ.